ನಮ್ಮ ವಿ ಅಗ್ರೋಟೆಕ್ ಕಂಪ್ನಿಯಲ್ಲಿ ಅಡಿಕೆ ಸುಲಿಯೋ ಮಿಷಿನ್ ಅಲ್ದಲೆ ಅಡಿಕೆ ಕುಯ್ಯೋದಕ್ಕೂ ಸಹ ನಾವು ಯಂತ್ರೋಪಕರಣಗಳನ್ನ ಕೊಡ್ತಾ ಇದ್ದೀವಿ. ಇದು ಬಂದು ನಿಮಗೆ 70 ಅಡಿ ಪೋಲು, i5 premium ಅಂತ ಹೇಳಿ. ನಮ್ಮಲ್ಲಿ ಬಂದು 20 ಅಡಿಯಿಂದ ಹಿಡಿದು 80 ಅಡಿವರೆಗೂ ಪೋಲ್ಗಳು ಸಿಗುತ್ತೆ ಸರ್. ಈ ನಮ್ಮೊಂದು ಪ್ರಾಡಕ್ಟ್ 20 ಅಡಿ ಮರದಿಂದ ಹಿಡಿದು 80 ಅಡಿ ಮರದವರೆಗೂ ನಾವು ಕಟಾವು ಮಾಡಬಹುದು. ಈ ಪ್ರಾಡಕ್ಟ್ ನೋಡ್ತಾ ಇದ್ದೀರಾ, ಇದು ಯಾವ ರೀತಿ ಇದೆ ಅಂತ ಹೇಳಿದ್ರೆ, ಇದು ಜಸ್ಟ್ ಹಿಂಗೆ ಓಪನ್ ಮಾಡಿ ಎತ್ತುತ್ತಾ ಹೋಗ್ತಾ ಇದ್ರೆ ಇದು ನಿಮ್ಗೆ 80 ಅಡಿ ಹೈಟ್ವರೆಗೂ ಹೋಗ್ತಾ ಇರುತ್ತೆ.
ಯಾವ್ಯಾವ ಬೆಳೆಗೆ ಯೂಸ್ ಮಾಡ್ಕೋಬೋದು ಸರ್?
ಅಡಿಕೆ, ತೆಂಗು, ಮಾವು, ಹುಣಸೆ ಎಲ್ಲ ಥರದ ಬೆಳೆಗಳಿಗೂ ನಮ್ಮಲ್ಲಿ ಅವೈಲಬಲ್ ಇದೆ ಸರ್. ಮತ್ತು ನಮ್ಮಲ್ಲಿ ಏನಂದರೆ 20,000ದಿಂದ 80,000ದವರೆಗೂ ಇದೆ. ಕರ್ನಾಟಕದಲ್ಲಿ ಯಾರು ಸಹ ಈ ರೇಟಿಗೆ ಕೊಡ್ತಾ ಇಲ್ಲ, ನಮ್ಮಲ್ಲಿ ಮಾತ್ರ ಈ ರೇಟಿಗೆ ಸಪ್ಲೈ ಮಾಡ್ತಾ ಇರೋದು.
ಎಷ್ಟು ತೂಕದವರೆಗೂ ಬರುತ್ತೆ ಸರ್?
ಸರ್, ಈ ಒಂದು ಪ್ರಾಡಕ್ಟ್ ಬಂದು ನಿಮಗೆ 60 ಅಡಿದು ಬಂದು 4.5 ಕೆಜಿ ಬರುತ್ತೆ, 70 ಅಡಿದು ಬಂದು 5 ಕೆಜಿ ಬರುತ್ತೆ, 80 ಅಡಿದು ಬಂದು 5.5 ಬರುತ್ತೆ.
ನಿಮ್ಮ ವಿ ಆಗ್ರೋಟೆಕ್ ಕಂಪನಿಯಲ್ಲಿ ಬೇರೆ ಯಾವ್ಯಾವ ಮಿಷಿನ್ಸ್ಗಳು ಸಿಗುತ್ತೆ ಸರ್?
ಸರ್, ಅಡಿಕೆ ಸುಲಿಯುವಂಥ ಯಂತ್ರಗಳು 2 ಬೆಲ್ಟಿಂದ 12 ಬೆಲ್ಟ್ವರೆಗೂ ಯಂತ್ರಗಳು ಸಿಗುತ್ತೆ. ಮತ್ತು ಅಡಿಕೆ ಪಾಲಿಷ್ ಮಾಡೋದಕ್ಕೆ 3 HP, 2 HP stone polisher drum, ಮತ್ತು ಗೊರ್ಬಲ್ ಪಾಲಿಷರು, ಮತ್ತು ದೋಟಿಗಳು, ಮತ್ತು ಬಾಯ್ಲರು, ಬಾಯ್ಲರ್ ಕಮ್ ಡ್ರೈಯರು ಎಲ್ಲ ನಮ್ಮಲ್ಲಿ ಮ್ಯಾನುಫ್ಯಾಕ್ಚರ್ ಆಗುತ್ತೆ ಸರ್. ಸ್ಕ್ರೀನ್ ಮೇಲೆ ಕಾಣೋ ಅಂಥ ನಂಬರ್ಗೆ ಕಾಲ್ನ ಮಾಡ್ಬೋದು. ಇಲ್ಲ ಅಂದರೆ ನೇರವಾಗಿ ಪೀಣ್ಯ ಇಂಡಸ್ಟ್ರಿಯಲ್ ಏರಿಯಾ ವಿ ಅಗ್ರೋಟೆಕ್ ಕೈಗಾರಿಕಾ ಪ್ರದೇಶಕ್ಕೆ ನೀವು ಭೇಟಿ ಕೊಟ್ಟರೆ ನಿಮಗೆಲ್ಲ ಮಾಹಿತಿನೂ ಅಲ್ಲೇ ಕೊಡ್ತೀವಿ ಸರ್.